ಚಳ್ಳಕೆರೆಯಲ್ಲಿ ಹೆಚ್ಚಾಗುತ್ತಿವೆ ಸರಣಿ ಕಳ್ಳತನಗಳು. ಮನೆಯಲ್ಲಿ ಕಳ್ಳತನ, ಬೈಕುಗಳ ಕಳ್ಳತನ ಹೆಚ್ಚಾಗಿ ನಡೆಯುತ್ತಿದ್ದು, ಕಳ್ಳಕಾಕರನ್ನು ಮಟ್ಟ ಹಾಕುವಲ್ಲಿ ಪೊಲೀಸರು ಯಶಸ್ವಿಯಾಗುವರೇ? ವಿಠಲ್ ನಗರದಲ್ಲಿ ಜಾತ್ರೆಗೆಂದು ಲಾಕ್ ಮಾಡಿಕೊಂಡು ಹೋಗಿದ್ದ ಮನೆ ಒಡೆದು ದೋಚಿದ ಕಳ್ಳರು. ಇಂದು ಎಂಟು ಗಂಟೆಗೆ ನಡೆದ ಘಟನೆ. ಮತ್ತೊಂದು ಪ್ರಕರಣ ಬೆಂಗಳೂರು ರಸ್ತೆಯ ನಿರ್ಮಲಾ ಲಾಡ್ಜ್ ಬಳಿ ಒಂಟಿ ಮನೆ ಕಳ್ಳತನ ಪ್ರಕರಣ. ರಾತ್ರಿ ಹನ್ನೊಂದು ಗಂಟೆಗೆ ಕಟ್ಟಿಗೆಯಿಂದ ಒದ್ದು ಚಾಕು ತೋರಿಸಿ ಎದುರಿಸಿ ದೋಚಿದ ಕಳ್ಳರು. ಬೈಕುಗಳಂತೂ ಲೆಕ್ಕವಿಲ್ಲ. ಪ್ರಮುಖ ಸ್ಥಳಗಳಲ್ಲಿ ಬೈಕುಗಳು ಹಗಲಿನಲ್ಲೇ ನಾಪತ್ತೆ. ಮೊಬೈಲ್ಗಳಂತೂ ಹೇಳತಿರದು. ಇವುಗಳನ್ನು ಮಟ್ಟ ಹಾಕುವಲ್ಲಿ ಕಳ್ಳರನ್ನು ಎಡೆಮುರಿ ಕಟ್ಟಿ ಜೈಲಿಗೆ ಹಟ್ಟಿ ಎಂಬುದು ನಾಗರಿಕರ ಕೂಗು.